ಎಲ್ಲರಿಗೂ ನಮಸ್ಕಾರ ಶ್ರೀ ನಾಗರಮ್ಮ ಉಳ್ಳಾತಿ ಧರ್ಮರಸರ ಮಾಡ ಪತ್ತೂರಿ ಕೊನಜೆ ಉಳ್ಳಾಲ ತಾಲೂಕು ಇಲ್ಲಿ ಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಿಸಿದ ಉಳ್ಳಾಲ್ತಿ ಅಮ್ಮನ ಮೊಗ ಮತ್ತು ಧರ್ಮರಸರ ಕಿರುವಾಲು ಭಂಡಾರದ ಹಾಗೂ ಪ್ರತಿಷ್ಠಾ ಕಳಸಾಭಿಷೇಕ ಮತ್ತು ದಿ ಧರ್ಮರಸರ ಧರ್ಮ ನಡವಳಿ ಕಾರ್ಯಕ್ರಮದ ಈ ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರೀತಿಯ ಪತ್ರಕರ್ತ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಧರ್ಮ ನಡವಳಿ ಉತ್ಸವ ಸಮಿತಿಯ ಗೌರವ ಅಧ್ಯಕ್ಷರು ನಮ್ಮ ಆತ್ಮ ಮಿತ್ರರಾದ ಶ್ರೀ ಸತ್ಯನಾರಾಯಣ ಭಟ್ ಬೇಡ್ ಇವರನ್ನು ಸ್ವಾಗತಿಸುತ್ತಿದ್ದೇನೆ ಹಾಗೆಯೇ ನಮ್ಮ ಪಟ್ಟೋರಿ ಮನೆತನದ ಶ್ರೀ ದಿವಕರ ಭಂಡಾರಿ ತಿಮ್ಮಯಕ ಜವ ಈ ಧರ್ಮ ನಡವಳಿ ಉತ್ಸವದ ಗೌರವ ಅಧ್ಯಕ್ಷರು ಹಾಗೂ ಗಡಿ ಪ್ರಧಾನರಾದ ದೇವಕರ ಅವರನ್ನು ಸ್ವಾಗತಿಸಿದ್ದೇನೆ ಇವತ್ತಿನ ಈ ಧರ್ಮ ನಡವಳಿ ಕಾರ್ಯಕ್ರಮದ ಅಧ್ಯಕ್ಷರು ನಮ್ಮವರೇ ಆದ ಶ್ರೀ ಸಂತೋಷ್ ಕುಮಾರ್ ಶೆಟ್ಟಿಪುಳ್ಳು ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ ಈ ಧರ್ಮ ನಡವಳಿ ಸಂಸ್ಥೆಯ ಗೌರವ ಸನೇಹರಾದ ವಿಜಿತ್ ಮಂಜನಾಡಿ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ ನಮ್ಮ ಧರ್ಮ ನಡವಳಿ ಸಮಿತಿಯ ಕೋಶಾಧಿಕಾರಿಯಾದ ಶ್ರೀ ಕರುಣಾಕರ ಖಾನ ಇವರನ್ನು ಸಹ ಸ್ವಾಗತಿಸುತ್ತೇನೆ ನಮ್ಮ ಈ ಧರ್ಮ ನಡವಳಿ ಸಮಿತಿಯ ಸಾಂಸ್ಥಿಕ ಕಾರ್ಯದರ್ಶಿ ಆದ ಶ್ರೀ ಮೋಹನ್ ಸಿರ್ಲಾಲ್ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ ನಮ್ಮ ಈ ಶ್ರೀ ನಾಗರಮ್ಮ ಅರಸು ಉಲ್ಲಾತಿ ಧರ್ಮರಸರ ಧರ್ಮ ನಡವಳಿ ಸಂಸ್ಥೆಯ ಸಮಿತಿಯ ಸಂಚಾಲಕರು ಆದ ಶ್ರೀ ಪ್ರವೀಣ್ ಕುಮಾರ್ ಪಟ್ಟೋರಿ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನನ್ನ ಸ್ವಾಗತ ಭಾಷೆಯನ್ನು ಕೊನಗೊಳಿಸುತ್ತಿದ್ದೆ ಅಧಿಕವಾಗಿ ನಮ್ಮ ಅಧ್ಯಕ್ಷರು ಆದ ಶ್ರೀ ಸಂತೋಷ್ ಕುಮಾರ್ ಅವರು ಒಂದೆರಡು ಮಾತುಗಳನ್ನ ಆಗಲಿಕ್ಕಿದ್ದಾರೆ ಕೊನಾಜೆ ಗ್ರಾಮದ ಪಟ್ಟೋರಿಯ ಶ್ರೀ ನಾಗಮ ಉಳ್ಳಾಲ್ತಿ ಧರ್ಮರಥರ ಮಾಡ ಕ್ಷೇತ್ರ ಶ್ರೀ ಉಳ್ಳಾಲ್ತಿ ಅಮ್ಮನವರ ಮುಗ ಮತ್ತು ಧರ್ಮರಥರ ಕಿರುವಾಲ್ ಭಂಡಾರದ ಪ್ರತಿಷ್ಠಾ ಕಲಾಭ ಕಲಾಭಿಷೇಕ ಮತ್ತು ನಾಲ್ನೂರ ತೊಂಬತ್ತು ವರ್ಷಗಳ ಬಳಿಕ ಕಟ್ಟೋರಿಯಲ್ಲಿ ನಡಲಿರುವ ಐತಿಹಾಸಿಕವಾದ ಶ್ರೀ ಉಳ್ಳಾಲ್ತಿ ಧರ್ಮರಥರ ಧರ್ಮ ನಡಾವಳಿ ಮಹೋತ್ಸವವು ಶ್ರೀ ಕ್ಷೇತ್ರದ ಪ್ರಧಾನ ತಂತ್ರಿಗಳಾದ ಕೊಡಾಜೆ ಬೀಡು ಶ್ರೀ ಗೋಪಾಲಕೃಷ್ಣ ತಂತ್ರಿ ಅವರ ನೇತೃತ್ವದಲ್ಲಿ ವೈದಿಕ ಹಾಗೂ ಸೌಲಭ ದೈವರಾಧನ ವಿಧಿವಿಧಾನಗಳೊಂದಿಗೆ ಮಾರ್ಚ್ ಹದಿನೆಂಟರಿಂದ ಮಾರ್ಚ್ ಹದಿನ ಹದಿನಾರರವರೆಗೆ ನಡೆಯಲಿದೆ ಎಂದು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ ಮಾರ್ಚ್ ಹತ್ತರಂದು ಸೋಮವಾರ ಕೊನೆಮೂಹ ಕೋಲಿಕುಂಟ ನಡೆಯಲಿದ್ದು ಮಾರ್ಚ್ ಹದಿನಾರರಂದು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಅಸೇಗೌಡಿ ಅಯ್ಯಪ್ಪ ಭಜನಾ ಮಂದಿರದ ಮಂದಿರದಿಂದ ಹಸಿರು ಹೊರಕಾಣಿಕೆ ಮೆರವಣಿಗೆ ನಡೆಯಲಿದ್ದು ಅಸೇಗೌಡಿ ಅಯ್ಯಪ್ಪ ಸೇವಾ ಮಂದಿರದ ಟ್ರಸ್ಟಿನ ಶ್ರೀ ಶೀಲಾ ಪುಲ್ಲು ಈ ಒಂದು ಹಸಿರು ಹೊರಕಾಣಿಕೆ ಮೆರವಣಿಗೆ ಮೆರವಣಿಗೆಯನ್ನು ಚಾಲನೆಯನ್ನು ನೀಡಲಿದ್ದಾರೆ ಸಂಜೆ ಆರು ಗಂಟೆಗೆ ಸತ್ಯನಾರಾಯಣ ಭಟ್ ಕೊಣಾಜೆ ಬೀಡು ಇವರ ಇವರು ಉಗ್ರ ಮುಹೂರ್ತವನ್ನು ನೆರವೇರಿಸಲಿದ್ದು ರಾತ್ರಿ ಎಂಟು ಮೂವತ್ತರಿಂದ ಭಜನಾ ಸಂಧ್ಯಾಭಜನ ಮಂಗಳೋತ್ಸವ ನಡೆಯಲಿದೆ ಮಾರ್ಚ್ ಹದಿನೇಳರಂದು ಸೋಮವಾರ ಬೆಳಿಗ್ಗೆ ಎಂಟರಿಂದ ಶ್ರೀ ನಾಗಬ್ರಹ್ಮ ಉಳ್ಳಾಲ್ ಜೀ ಧರ್ಮರಸನ ಮಾಡದಲ್ಲಿ ಶ್ರೀ ದೈವಗಳ ಮುಗ ತಿರುವಾಲು ಭಂಡಾರದ ಪ್ರತಿಷ್ಠಾ ಬ್ರಹ್ಮಗಲೋತ್ಸವ ಉಳ್ಳಾಲ್ಜಿ ಅಮ್ಮನವರ ಕೆರೆಯ ತಟದಲ್ಲಿ ಶ್ರೀ ಭೂತ ನಾಗನ ಪ್ರತಿಷ್ಠೆ ನಂತರ ಅನ್ನ ಸಂತರ್ಪಣೆ ನಡೆಯ ನಡೆಯಲಿದೆ ಸಂಜೆ ಐದು ಗಂಟೆಯಿಂದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು ಸಂಜೆ ಏಳು ಗಂಟೆಗೆ ಗಣ್ಯರ ಉಪಸ್ಥಿತಿಯೊಂದಿ ಒಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ ಬನ್ ಬಡಾಜೆ ಬೀಡು ಶ್ರೀ ಗೋಪಾಲಕೃಷ್ಣ ಪಂತ್ರಿ ಅವರು ಆಶೀರ್ವಚನ ನೀಡಲಿದ್ದಾರೆ ಇದೇ ಸಂದರ್ಭ ಸಂದರ್ಭದಲ್ಲಿ ವಿದೇಶ್ ಶೆಟ್ಟಿ ಮಂಜುನಾಡಿ ಇವರು ಬರೆದಿರುವ ಪಟ್ಟೋರಿಯ ದೈವಗಳ ಕೃತಿಯ ಲೋಕಾರ್ಪಣೆಗೊಳ್ಳಲಿದೆ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಗವಾಗಿ ಶಾರದಾ ಆರ್ ಮಂಜೇಶ್ವರ ಇವರಿಂದ ಕಲ್ಚಿಕದ ಮೈಕಾರೆ ಪಂಜುರ್ಲಿ ಪ್ರಧಾನ ನಾಟಕ ಜರಗಲಿದೆ ಮಾರ್ಚ್ ಹದಿನೆಂಟರಂದು ಸೂರ್ಯೋದಯಕ್ಕಿಂತ ಮುಂಚೆ ಶ್ರೀ ನಾಗಬ್ರಹ್ಮ ಉಲ್ಲಾಸಿ ಧರ್ಮರಸರ ಮಾಗದಿಂದ ಭಂಡಾರ ಬರುವುದು ನಂತರ ದೈವಗಳ ಭಂಡಾರಕ್ಕೆ ಸುದ್ದಿ ಕಲಶ ರಾಜಾಂಗನ ಪ್ರವೇಶ ನಡೆಯಲಿದೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಧರ್ಮರಸರ ನೇಮ ನಡೆಯಲಿದೆ ಸಂಜೆ ಏಳು ಗಂಟೆಗೆ ವಿವಿಧ ಗಣ್ಯರ ಪಾಲ್ಗೊಳ್ಳಿಕೆಯಿಂದ ಧಾರ್ಮಿಕ ಸಭಾ ಕಾರಣ ನಡೆಯಲಿದ್ದು ಮಾನದ ಶ್ರೀ ಶ್ರೀ ಪರಮಾನಂದ ಮೋಹನದಾಸ್ ಪರವಂಸ ಸ್ವಾಮೀಜಿ ಅವರು ಆಶೀರ್ವಚನವನ್ನು ನೀಡಲಿದ್ದಾರೆ ಬಳಿಕ ಅನ್ನ ಅನ್ನ ಸಂತರ್ಪಣೆ ನಡೆದು ದೇವಿಗಳ ನೇಮ ನಂತರ ಶ್ರೀ ಉಲ್ಲಾಟಿ ಅಮ್ಮನವರ ನೇಮ ಒಲಸರಿ ಕೆರೆ ದೀಪೋತ್ಸವ ನಡೆಯಲಿದೆ ನಂತರ ಅರಕೆ ಪ್ರಸಾದ ವಿತರಣೆ ನಡೆಯಲಿದೆ ಎಂದು ಈ ಸುದ್ದಿಗೋಷ್ಠಿಯಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಪಟ್ಟು ಶ್ರೀ ನಾಗಬ್ರಹ್ಮ ಉಳ್ಳಾಕಿ ಧರ್ಮಾಸರ ಮಾಡ ಪಟ್ಟೋರಿ ಕೊಣಾಜೆ ಇಲ್ಲಿ ಸರಿಸುಮಾರು ನಾಲ್ಕುನೂರ ತೊಂಬತ್ತು ವರ್ಷಗಳ ನಂತರ ನಡೆಯುವಂತಹ ಅತಿ ಅಪೂರ್ವವಾದಂತಹ ಧರ್ಮ ನಡಾವಳಿ ಕಾರ್ಯಕ್ರಮ ಈ ಧರ್ಮ ನಡಾವಳಿ ಮಹೋತ್ಸವದ ಸಂದರ್ಭದಲ್ಲಿ ಈ ಪಟ್ಟೋರಿಯ ಇತಿಹಾಸದ ಕೆಲವು ವಿಚಾರಗಳು ಹಾಗೂ ಧರ್ಮ ನಡಾವಳಿಯ ವಿಶೇಷತೆಯ ಬಗ್ಗೆ ನಿಮ್ಮ ಮುಂದೆ ಈ ಪತ್ರಿಕಾಗೋಷ್ಠಿಯಲ್ಲಿ ಬೆಳಕು ಚೆಲ್ಲುವಂತಹದ್ದು ನನ್ನ ಕರ್ತವ್ಯ ಎಂದು ಭಾವಿಸಿ ಮೊದಲಾಗಿ ಪಟ್ಟೋರಿ ಎಂಬುದು ಉಳ್ಳಾಲ ತಾಲೂಕು ಕೊಣಾಜೆ ಗ್ರಾಮದ ಸೋಮೇಶ್ವರ ಮಾಗಣಿಗೆ ಸಂಬಂಧಪಟ್ಟಂತಹ ಕೊಣಾಜೆ ಪಟ್ಟೋರಿ ಎಂಬಂತಹ ಪ್ರದೇಶ ಪ್ರಾಯಶಃ ಜನರಿಗೆ ಇದರ ಬಗ್ಗೆ ಹೆಚ್ಚು ಅರಿವು ಇಲ್ಲದಿದ್ದರೂ ಧಾರ್ಮಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಜನಪದೀಯವಾಗಿಯೂ ಈ ಪಟ್ಟೋರಿಯ ದೈವಾರಾಧನೆ ಹಾಗೂ ಇಲ್ಲಿನ ಆಚರಣೆಗಳ ಹೆಸರು ಎಲ್ಲರ ಬಾಯಲ್ಲಿ ಹಿಂದಿನಿಂದಲೂ ಇರುವುದು ನಮಗೆ ತಿಳಿದು ಬಂದಿರುತ್ತದೆ ಪಟ್ಟೋರಿ ಪತ್ತೊಕ್ಕೆಲು ಎಂದು ಹೆಚ್ಚು ಪ್ರಸಿದ್ಧವಾದಂತಹ ಈ ಭೂಮಿಯಲ್ಲಿ ಹತ್ತು ವರ್ಗ ಮೆಣತನದವರು ಕೂಡಿ ಇರುವಂತಹ ಭೂಮಿ ನವಲು ಪಟ್ಟೋರಿ ಎಂದು ತುಳುವಿನಲ್ಲಿ ಗಾದೆ ಇರುವಂತೆ ಹತ್ತು ವರ್ಗದವರು ಸೇರಿ ಆಗಿದ್ದ ಭೂಮಿಯಾದ್ದರಿಂದ ಇದು ಪಟ್ಟೋರಿ ಎಂಬ ಹೆಸರು ಬಂದಿರುವುದು ಎಂದು ಹೇಳಬಹುದು ಅಂತಹ ಪಟ್ಟೋರಿಯಲ್ಲಿ ಮೂವರು ದೈವಗಳು ಅಂದರೆ ಇರು ಇಬ್ಬರು ಅರಸು ದೈವಗಳು ಅಮ್ಮನವರು ಅದರ ಜೊತೆಗೆ ಐವರು ರಾಜನ ದೈವಗಳು ಪಟ್ಟೂರಿತಾಯ ಪಿಲ್ಚಂಡಿ ಮಲರಾಯ ನಟ್ಟಿಲ್ಲು ಜುಮಾದಿ ಬಂಟ ಹಾಗೂ ಅಣ್ಣಪ್ಪ ಬಂಜುರ್ಲಿ ಕಲಾ ಈ ಕ್ಷೇತ್ರದ ಅಣ್ಣಪ್ಪಂಜುರ್ಲಿ ಒಟ್ಟು ಐವ ಐದು ರಾಜಂದೈವಗಳಿರುವಂತಹ ಪರಮ ಪವಿತ್ರವಾದಂತಹ ಭೂಮಿ ಈ ಭೂಮಿಗೆ ಈ ಧರ್ಮರಸರು ಹಾಗೂ ಉಳ್ಳಾಕೆಮ್ಮನವರು ಬಂದ ಮೂಲ ಯಾವುದಂದ್ರೆ ಕೂಟತ್ತಜೆ ಕಣಂತೂರು ಎಂಬ ಪ್ರಸಿದ್ಧ ಕ್ಷೇತ್ರ ಬಹುಶಃ ಎಲ್ಲರಿಗೂ ತಿಳಿದಿರುವಂತಹ ಈ ಕ್ಷೇತ್ರದಲ್ಲಿ ಕಾಲದಲ್ಲಿ ಅಲ್ಲೇ ಇದ್ದಂತಹ ಕೂಟತ್ತಜ ಜನನಂದ ಬೀಡಿನ ಪಟ್ಟಮ್ಮ ದಯ್ಯಾರೆ ಎಂಬ ಸ್ತ್ರೀ ಹಾಗೂ ಅವರಿಗೆ ಜನಿಸಿದಂತಹ ಬಂಟಾಲ್ವ ಎಂಬಂತಹ ಮಗನೇ ಕಾಲಾನಂತರದಲ್ಲಿ ದೈವತ್ವ ಪಡೆದು ಉಳ್ಳಾಳ್ತಿ ಹಾಗೂ ಬಂಟದಾವದ ಅರಸು ಎಂಬ ನಾಮಾಂಕಿತವನ್ನು ಪಡೆದು ಅಲ್ಲಿಂದ ಅವರು ಮಂಗಳೂರು ಅರಸರಲ್ಲಿಗೆ ಮಗನ ನಾಮಕರಣಕ್ಕಾಗಿ ಹೊರಟಂತಹ ದಾರಿ ಮಧ್ಯೆ ಪಟ್ಟೂರಿಗೆ ಬಂದಂತಹ ವಿಚಾರವನ್ನು ನಾವು ಸಂಧಿಯಲ್ಲಿ ನಾವು ನೋಡಬಹುದು ಇದರ ಬಗ್ಗೆ ಜನಪದೀಯವಾಗಿ ಸಂಧಿ ದಾಖಲೀಕರಣವನ್ನು ಮಾಡುವಾಗ ನಾವು ಇದರ ಬಗ್ಗೆ ವಿಚಾರವನ್ನು ಸ್ಪಷ್ಟವಾಗಿ ಗಮನಿಸಿದ್ದೇವೆ ಅದರ ಜೊತೆಗೆ ಅದೇ ಶಕ್ತಿಗಳು ಮುಂದೆ ದೈವತ್ತು ಪಡೆದು ಕೊ ಕೂಟತ್ತಜೆಯಲ್ಲಿ ಭದ್ಯಾರ ಮಾಡ ಮತ್ತು ಪಡಿಕಲ್ಲ ಮಾಡ ಅಂತ ಎರಡು ಮಾಡ ನಿರ್ಮಾಣ ಮಾಡಿ ನೆಲೆಯಾಗಿರುವಾಗ ಕಡಂತೂರು ಎಂಬ ಕ್ಷೇತ್ರದಲ್ಲಿ ಧರ್ಮರಸರು ಬಂದಿರುತ್ತಾರೆ ಅವರು ಘಟ್ಟದಿಂದ ಬಂದಂತಹ ಬಹಳ ಕಾರ್ಮಿಕದ ಒಂಟಿ ಅರಸರು ಈ ಅಂಟಿ ಅರಸು ದೈವಗಳು ಅಲ್ಲಿ ಬಂದಾಗ ಈ ಮೂವರು ಮೂಜೂರು ಐದು ಗ್ರಾಮ ಅಂದರೆ ಮೂರು ಊರು ಐದು ಗ್ರಾಮಕ್ಕೆ ಧರ್ಮ ದೈವಗಳಾಗಿ ಧರ್ಮ ಅರಸು ದೈವಗಳಾಗಿ ನೆಲೆಯಾಗುತ್ತಾರೆ ಕಾಲಾನಂತರದಲ್ಲಿ ಅದೇ ದೈವಗಳು ಸಮುದ್ರ ಸ್ನಾನಕ್ಕಾಗಿ ಉಳಿಯಕ್ಕೆ ಹೋಗುವ ಸಂದರ್ಭದಲ್ಲಿ ಇದೇ ಭಟ್ಟೋರಿಯಲ್ಲಿ ಬಂದು ಈ ಪಟ್ಟೋರಿಯ ಮಣ್ಣಿನ ಸೊಬಗನ್ನು ಕಂಡು ಈ ಮಣ್ಣಿನಲ್ಲಿ ನೆಲೆಯಾಗುತ್ತಾರೆ ಎಂಬುದು ಈ ಕ್ಷೇತ್ರದ ಐತಿಹ್ಯ ಆದರೆ ಆ ಸಂದರ್ಭದಲ್ಲಿ ಈ ಮಣ್ಣಿನಲ್ಲಿ ಅಷ್ಟೊಂದು ಜನಸಂಖ್ಯೆ ಇರಲಿಲ್ಲ ಆಗ ಅಧಿಕಾರದಲ್ಲಿ ಅದೇ ಪಟ್ಟೋರಿಯ ಕೊಣಾಜ ಬೀಡು ಎಂಬಂತಹ ಮನೆತನ ಇವತ್ತಿಗೂ ನಮ್ಮ ಇಡೀ ಕ್ಷೇತ್ರದ ಪವಿತ್ರ ಬಾಣಿ ಹಾಗೂ ಅದರ ಅರ್ಚಕತ್ವವನ್ನು ವಹಿಸುವಂತಹ ಬ್ರಾಹ್ಮಣ ವರ್ಗದ ಮನೆತನ ಅಂದ್ರೆ ಅದು ಕೊಣಾಜ ಬೀಡು ಆ ಕೊಣಾಜ ಬೀಡಿಗೂ ಉಳ್ಳಹತಿ ಅಮ್ಮನವರಿಗೂ ಸಂಧಿ ದಾಖಲೆಯಲ್ಲೂ ಅವರ ಜೀವಂತವಿರುವ ಸಂದರ್ಭದಲ್ಲೂ ಸಂಬಂಧ ಇರುವುದಕ್ಕೆ ದಾಖಲೆ ಇದೆ ಆದ್ದರಿಂದ ಅದೇ ಮನೆತನದ ಧರ್ಮವನ್ನು ಹಿಡಿದುಕೊಂಡು ಈ ಎತ್ತರದ ದೆಯರ ಬಣ ಈಗಿರುವ ಮಾಡದ ಪ್ರದೇಶವನ್ನು ದೈಯರಬಣ ಬಣ ಅಂತ ಕರೀತಾರೆ ದಟ್ಟ ಕಾಡಿನಿಂದ ಕೂಡಿದಂತಹ ಮಲಗ ಮರಗಳು ಸರಿಸುಮಾರು ನಾಲ್ಕುನೂರು ಐನೂರು ವರ್ಷಗಳಿಂದ ಇರುವಂತಹ ಮರಗಳಿಂದ ಕೂಡಿದಂತಹ ಒಂದು ದಟ್ಟ ಕಾಡಿನ ಮಧ್ಯೆ ಎತ್ತರದ ಶಿಖರದಲ್ಲಿ ಒಂದು ಮಾಡ ಆ ಮಾಡದಲ್ಲಿ ಎರಡು ಲಿಂಗಗಳ ರೂಪದಲ್ಲಿ ಈ ದೈವಗಳ ಸಾನ್ನಿಧ್ಯವನ್ನು ನಾವು ಕಾಣುತ್ತೇವೆ ಪ್ರಾಯಶಃ ದೇವ್ ರಾಜ ದೈವಗಳಿಗೆ ಲಿಂಗ ರೂಪದಲ್ಲಿ ಆರಾಧನೆ ನಡೆಯುವ ಕ್ಷೇತ್ರವಿದ್ದರೆ ಅದು ಪಟ್ಟೋರ್ ಎಂದು ಹೇಳಬಹುದು ಅಂತಹ ಪಟ್ಟೋರಿಯ ಈ ಕ್ಷೇತ್ರದಲ್ಲಿ ಮೇಲಿನ ಉಪ್ಪರಿಗೆಯಲ್ಲಿ ಉಳ್ಳಾಲ್ತಿಯ ಸಾನ್ನಿಧ್ಯ ಇದೆ ಅದಕ್ಕೆ ಇನ್ನೊಂದು ವಿಶೇಷತೆ ಎಂದ್ರೆ ಅದನ್ನು ಧರ್ಮಸ್ಥಳದ ಉಯ್ಯಾಲೆ ಎಂದು ಕರೆಯಲಾಗ್ತದೆ ಇದಕ್ಕೆ ವಿಶೇಷತೆ ಏನಂದ್ರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೇಳಬಹುದಾದ ಯಾವ ಯಾವ ವಾಕ್ ತೀರ್ಮಾನಕ್ಕೆ ಪುಂಡಿಮನ ಅಂದರೆ ಮುಷ್ಟಿ ಕಾಣಿಕೆಯ ಹರಕೆ ಅಥವಾ ಯಾವುದೇ ಒಂದು ಹರಕೆಯನ್ನು ಅಲ್ಲಿಗೆ ತಲುಪಿಸುವುದನ್ನು ಒಂದು ವೇಳೆ ಉಳ್ಳಾಲ್ತಿಯಮ್ಮನವರಿಗೆ ಪಟ್ಟೋರಿಯಲ್ಲಿ ಆ ಉಯ್ಯಾಲೆಗೆ ಸಲ್ಲಿಸಿದರೆ ಅದು ಧರ್ಮಸ್ಥಳಕ್ಕೆ ತಲುಪಿದಷ್ಟೇ ಪ್ರಾಧಾನ್ಯತೆ ಇರುತ್ತದೆ ಅಲ್ಲಿಯ ಹರಕೆ ಇಲ್ಲಿಗೆ ಸಲ್ಲಿಕೆ ಆಗಬಹುದು ಆದರೆ ಪಟ್ಟೋರಿಯ ಹರಕೆಯನ್ನು ಧರ್ಮಸ್ಥಳಕ್ಕೆ ಆಗಲಿಕ್ಕೆ ಆಗಲ್ಲ ಅದು ಪಟ್ಟೋರಿಯಲ್ಲೇ ಆಗುವುದು ಅಷ್ಟು ಪ್ರಾಧಾನ್ಯತೆ ಈ ಕ್ಷೇತ್ರದಲ್ಲಿ ಇರುವುದು ಬಹುಶಃ ಇದು ಜನಮಾನಸಕ್ಕೆ ಗೊತ್ತಿಲ್ಲದಂತಹ ವಿಶೇಷ ಧರ್ಮಸ್ಥಳ ಎಷ್ಟು ಪ್ರಧಾನವೋ ಮೂಡಣದಲ್ಲಿ ಧರ್ಮಸ್ಥಳವಾದರೆ ಪಡುವಣದಲ್ಲಿ ಈ ಪಟ್ಟೋರಿ ಎನ್ನುವಷ್ಟು ಪ್ರಧಾನ ಈ ಕ್ಷೇತ್ರವಾಗಿರುತ್ತದೆ ಕಾಲಕ್ರಮೇಣ ಆ ಸಂದರ್ಭದಲ್ಲಿ ಚಂದನ ರಕ್ತ ಚಂದನದ ಮುಗ ಮಾಡಿ ದೈವಕ್ಕೆ ನೇಮವನ್ನು ನೀಡಿ ನೇಮ ವಿಶೇಷವಾಗಿ ಉಳ್ಳಾತಿಗೆ ನೇಮ ನಡೆಯುವಂತಹ ಬಲು ಅಪೂರ್ವದ ಕ್ಷೇತ್ರಗಳಲ್ಲಿ ಇದು ಒಂದು ಆದ್ದರಿಂದ ನೇಮ ನಡೆದು ವೈಭವದ ಉತ್ಸವ ನಡೆಯುತ್ತಿದ್ದಂತಹ ಕ್ಷೇತ್ರ ಎಂದು ಕಳೆದ ಪ್ರಶ್ನ ಚಿಂತನೆಯಲ್ಲೂ ನಮಗೆ ಕಂಡು ಬಂದಿರುತ್ತದೆ ಆ ಕ್ಷೇತ್ರದಲ್ಲಿ ಸರಿಸುಮಾರು ಎಂಟು ನೂರು ವರ್ಷಗಳಿಂದ ಉತ್ಸವ ನಡೆದು ಅಂದಾಜು ಸಾವಿರದ ಐನೂರ ಐವತ್ತರ ಆಸುಪಾಸಿನಲ್ಲಿ ಒಂದು ಘಟನೆ ನಡೆದಿರುತ್ತದೆ ಅದೇನೆಂದರೆ ಯಾವುದೋ ಒಂದು ಕಾರಣಗಳಿಂದ ಇಲ್ಲಿನ ಮನೆತನದವರೆಗೆ ಈ ಸ್ಥಳದಲ್ಲಿ ಏನೋ ಒಂದು ಕಾರಣದಿಂದ ಇಲ್ಲಿಂದ ಪಲಾಯನ ಮಾಡುವಂತಹ ಪರಿಸ್ಥಿತಿ ಬಂದದರ್ತದೆ ಅದು ಯುದ್ಧ ಆಗಿರಬಹುದು ಅಥವಾ ಪರಕೀಯ ದಾಳಿಯಿಂದ ಆಗಿರಬಹುದು ಅಥವಾ ಯಾವುದೋ ಸಾಂಕ್ರಾಮಿಕ ರೋಗರುಜಿನಗಳಿಂದಲೂ ಆಗಿರಬಹುದು ಆದರೆ ಸ್ಪಷ್ಟ ಚಿಂತನೆಯ ಪ್ರಕಾರ ಯಾವುದೋ ಒಂದು ಅನ್ಯ ವ್ಯಕ್ತಿಗಳಿಂದ ಅಥವಾ ಆದಂತಹ ಆಕ್ರಮಣದ ಸಂದರ್ಭದಲ್ಲಿ ಈ ಭೂಮಿಯಿಂದ ಅವರು ಮುನ್ನಡೆಯುತ್ತಾರೆ ಆಗ ಇಲ್ಲಿದ್ದಂತಹ ಅಮ್ಮನವರ ಹಾಗೂ ಪರಸುದೈವಗಳ ಆರಾಧನೆಯ ಪರಿಕರಗಳನ್ನ ನೀರಿಗೆ ಅದನ್ನ ಹಾಕಿ ಇಲ್ಲಿಂದ ಈ ಸಂಪೂರ್ಣ ಉತ್ಸವ ಅಲ್ಲಿಗೆ ನಿಂತು ಹೋಯಿತು ಆದರೂ ಅಲ್ಲಿ ಆ ನಂತರ ಬಂದಂತಹ ಸಂಕಣ್ಣ ಭಟ್ರು ಎಂಬಂತಹ ಬ್ರಾಹ್ಮಣ ವಂಶ ಆ ಬ್ರಾಹ್ಮಣ ವಂಶದಗಳು ಕೊಣಾಜ ಬೀಡದಲ್ಲಿ ಇರ್ತಾರೆ ಹಾಗೂ ಪಟ್ಟೋರಿ ಹತ್ತು ವರ್ಗದವರು ಸೇರಿ ಧರ್ಮರಚನ ಮಾಡ ಮತ್ತು ಉಲ್ಲಾತಿ ಮಾಡದಲ್ಲಿ ಸಂಕಲ್ಪಾರ್ಥದಲ್ಲಿ ಕೇವಲ ಆರಾಧನೆ ಮಾಡ್ತಾ ಇರ್ತಾರೆ ಅಂದ್ರೆ ಕೇವಲ ಪರ್ವ ಪೂಜಾದಿಗಳು ನಡೀತ ನಡೆಯುತ್ತಾರೆ ಹಾಗೂ ಉಳ್ಳಾಲ್ ಕೇವಲ ಒಂದು ದರ್ಪಣ ಬಿಂಬದ ಮೂಲಕ ಆರಾಧನೆ ಮಾಡುತ್ತಾ ಅಂದಿನಿಂದಲೂ ಇಂದಿನವರೆಗೂ ತಂಬಿಲ ಪರ್ವಗಳು ನಡೆಯುತ್ತಾ ಇರುತ್ತದೆ ಅಂದರೆ ಮಾಡ ನಾಶ ಆಗಿರಲಿಲ್ಲ ಮಾಡ ಹಾಗೇ ಇತ್ತು ಹಾಗೂ ಧರ್ಮರಸರ ಸಾನ್ನಿಧ್ಯವು ಹಾಗೇ ಇತ್ತು ಆದರೆ ಉತ್ಸವಾದಿಗಳು ನಿಂತಿರುತ್ತದೆ ಆ ಮುಂದಕ್ಕೆ ಪಟ್ಟೋರಿ ಎಂಬ ದೈವ ಜೋಗಿ ಪುರುಷರ ಬೆನ್ನು ಹಿಡಿದು ಬೀರೂರಿನಿಂದ ಕೊಣಾಜಿಬೀಡು ಕೊಣಾಜಿಬೀಡಿನಿಂದ ಕಲ್ಲೆಗುಂಡಿ ಕಲ್ಲೆಗುಂಡಿಯಿಂದ ಈ ಪಟ್ಟೋರಿಯ ಕೋಡಿಬೆಟ್ಟಿ ಎಂಬ ಸ್ಥಳಕ್ಕೆ ಬಂದು ನೆಲೆಯಾಗಿದಂತಹ ಹಿನ್ನೆಲೆಯಿದ್ದು ಆ ಕಾಲದಲ್ಲಿ ಈ ಬಂದಂತಹ ಪಟ್ಟೋರಿ ದೈವವೇ ಗ್ರಾಮ ದೈವವಾಗಿ ಆರಾಧನೆ ಪಡೆಯುತ್ತದೆ ಆ ಸಂದರ್ಭದಿಂದಾಗಿ ಈ ಉಳ್ಳಾಲ್ ಕೆಮ್ಮಣ್ಣವರ ಆರಾಧನೆ ನಿಂತು ಹೋಗಿದ್ದಂತಹ ಸಂದರ್ಭ ಇದೀಗ ಧರ್ಮರಸರ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡುವಂತಹ ಸಂದರ್ಭದಲ್ಲಿ ಪ್ರಶ್ನಾಚಿಂತನೆಯಲ್ಲಿ ಉಳ್ಳಾಲ್ ಕೆಮ್ಮಣ್ಣವರ ಕ್ಷೇತ್ರ ಜೀರ್ಣೋದ್ಧಾರ ಆಗುವಂತಹ ಅಗತ್ಯತೆ ಇದೆ ಅಲ್ಲಿ ಉತ್ಸವ ನಡೆಯಬೇಕು ಎಂಬ ಚಿಂತನೆ ಕಾಣಬ ಕಂಡು ಬಂದಿದ್ದರಿಂದ ಮತ್ತೊಮ್ಮೆ ತಾಂಬೂಲ ಪ್ರಶ್ನೆ ಇಟ್ಟು ಎಲ್ಲರ ಸಮ್ಮುಖದಲ್ಲಿ ದೈವಜ್ಞರಾದ ಶಶಿಪಂಡಿತರ ಮುಖೇನ ಹಾಗೂ ತಂತ್ರಿವರಿಯರಾದ ಬಡಾಜಿ ಗೋಪಾಲಕೃಷ್ಣ ತಂತ್ರಿಯವರ ಅವರ ಸಮ್ಮುಖದಲ್ಲಿ ಚಿಂತನೆ ನಡೆದು ಸಂಪೂರ್ಣವಾದ ಉತ್ಸವದ ಬಗ್ಗೆ ಮಾರ್ಗದರ್ಶನ ಹೊಡೆ ಪಡೆದು ಇದೀಗ ಮಾರ್ಚ್ ತಿಂಗಳಲ್ಲಿ ಧರ್ಮ ನಡಾವಳಿ ಎಂಬ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡುತ್ತಾ ಇದ್ದೇವೆ ಧರ್ಮ ನಡಾವಳಿ ಎಂಬ ಶಬ್ದವನ್ನು ಯಾಕೆ ಇಟ್ಟಿದ್ದೇವೆ ಎಂಬುದಕ್ಕೆ ನಡಾವಳಿ ಎಂಬುದಕ್ಕೆ ಎರಡು ಅರ್ಥವನ್ನು ಹೇಳಬಹುದು ಒಂದನೇ ಅರ್ಥವಾಗಿ ಯಾವುದೇ ಒಂದು ವ್ಯವಸ್ಥೆಯನ್ನು ಮಾಡೋದಾದ್ರೂ ಅದರ ನಡವಳಿಕೆಯನ್ನು ರೂಪಿಸುವುದೇ ನಡಾವಳಿ ಅಂತ ಯಾವುದೇ ಒಂದು ಸಂಸ್ಥೆಯ ರೂಪುರೇಖೆ ಹೇಗಿರುತ್ತದೆ ಶಿಸ್ತು ಹೇಗಿರುತ್ತದೆ ಮುಂದಿನ ಕಾರ್ಯಗಳು ಹೇಗಿರುತ್ತದೆ ಎಂದು ರಚಿಸುವುದನ್ನೇ ನಡಾವಳಿ ಎಂದು ಹೇಳುತ್ತೇವೆ ಆ ಅರ್ಥದಲ್ಲಿಯೂ ಇದು ಪ್ರಥಮ ವರ್ಷದಲ್ಲಿ ದೈವಾರಾಧನೆಯ ಇಡೀ ವ್ಯವಸ್ಥೆಯನ್ನ ನಡವಳಿಕೆಯನ್ನು ರೂಪಿಸುವ ಉತ್ಸವ ಆದ್ದರಿಂದ ಇದು ಧರ್ಮ ನಡಾವಳಿ ಅದರ ಜೊತೆಗೆ ಇಡೀ ಸಂಪೂರ್ಣ ಉತ್ಸವವು ಮೂರು ವರ್ಷಗಳಿಗೊಮ್ಮೆ ಈ ಉತ್ಸವವನ್ನು ಮಾಡುವುದೆಂದು ಕಂಡು ಬಂದಿದ್ದರಿಂದ ಇದು ವಿಶೇಷವಾಗಿ ಒಂದು ನಡಾವಳಿ ಮಹೋತ್ಸವ ಅಂತ ಧರ್ಮಸ್ಥಳದಲ್ಲಿ ಕಳೆದ ಕಳೆದ ವರ್ಷ ಅಲ್ಲ ಪೂರ್ವದ ವರ್ಷಗಳಲ್ಲಿ ನಡೆದಿರುವಂತಹ ಒಂದು ವೈಭವದ ಧರ್ಮ ನಡಾವಳಿ ನಡೆದಿತ್ತು ಅದಕ್ಕೆ ಸರಿಸಮಾನವಾದಂತಹ ಧರ್ಮ ನಡಾವಳಿ ಅನ್ನ ಸಂತರ್ಪಣೆ ಜೊತೆಗೆ ದಾನ ಧರ್ಮಾದಿಗಳನ್ನು ಮಾಡಿ ಧರ್ಮವನ್ನು ಸಾಂಗ ಮಾಡಿ ದೈವಾರಾಧನೆಯಲ್ಲಿ ಒಂದು ಮಾತಿದೆ ಧರ್ಮ ಪಟ್ಟದ ಮಲ್ಪೋಡು ಪರಪ್ಪಿ ಬಿಜಿ ನಡೆದು ರಾಪಿ ಪಕ್ಕಮಟ್ಟ ಧರ್ಮ ನಡಕೊಡು ಅಂದರೆ ಧರ್ಮಾರ್ಥವಾಗಿ ಎಲ್ಲವನ್ನೂ ನಡೆಸಿಕೊಂಡು ಬಂದು ಎಲ್ಲರ ಒಗ್ಗೂಡುವಿಕೆಯಲ್ಲಿ ನಡೆಯುವಂತಹ ಉತ್ಸವ ಈ ಧರ್ಮ ನಡಾವಳಿ ಈ ಉತ್ಸವದಲ್ಲಿ ವಿಶೇಷವಾಗಿ ಉಳ್ಳಾಲ್ ಚೆಮ್ಮನವರಿಗೆ ಮಲ್ಲಿಗೆ ಅಲಂಕಾರದಿಂದ ಮಾಡಿದಂತಹ ಹೂಮುಡಿಯನ್ನು ಏರಿ ಭದ್ರಕಾಳಿ ಜಾಮ ಅಂದರೆ ಹನ್ನೆರಡು ಗಂಟೆಯ ನಂತರ ಆ ಸಂದರ್ಭದಲ್ಲಿ ಉತ್ಸವಕ್ಕೆ ಉಳ್ಳಾಲ್ತಮ್ಮನವರು ನೇಮದಲ್ಲಿ ಬಂದು ಆ ನೇಮದಲ್ಲಿ ಬೆಳ್ಳಿಯ ಮುಗವನ್ನು ಧಾರಣೆ ಮಾಡಿ ಕೈಯಲ್ಲಿ ತೂಟೆಯನ್ನು ಹಿಡಿದು ಸಂಪೂರ್ಣ ಕೆರೆಗೆ ಒಂಬತ್ತು ಸುತ್ತಿನ ಬಳಿ ವಿಶೇಷವಾಗಿ ಒಂಬತ್ತು ಸುತ್ತಿನ ಪ್ರದಕ್ಷಿಣೆಯನ್ನ ರೂಪ ಬೇರೆ ಬೇರೆ ವಾದ್ಯ ಘೋಷಗಳೊಂದಿಗೆ ನಡೆಯಲಿಕ್ಕಿದೆ ಅದರ ಜೊತೆಗೆ ಅರಸು ದೈವಗಳ ಇಬ್ಬರ ಅರಸು ದೈವಗಳಿಗೂ ವೈಭವದ ನೇಮ ನಡೀಲಿಕ್ಕಿದೆ ಬಹುಶಃ ಇಂತಹ ಒಂದು ಉತ್ಸವ ಇಡೀ ನಮ್ಮ ತುಳುನಾಡಿನಲ್ಲಿ ಬಹಳ ಅಪರೂಪವಾದಂತಹದ್ದು ಇಂತಹ ಉತ್ಸವ ಬೇರೆಲ್ಲೂ ನಮಗೆ ಸಿಗುವಂತಹದ್ದಲ್ಲ ಆದ್ದರಿಂದ ಭಕ್ತ ಮಾಶರು ಯಾವ ಊರಿನಲ್ಲಿ ಇದ್ದರೂ ಈ ಉತ್ಸವದ ಸೊಗಡನ್ನು ಕಂಡು ಈ ಉತ್ಸವದ ಬಗ್ಗೆ ಯಾಕಂದರೆ ಎಲ್ಲರಿಗೂ ನಾಲ್ನೂರ ತೊಂಬತ್ತು ವರ್ಷಗಳ ನಂತರ ನೀಡುವ ಎಂಬ ಕುತೂಹಲ ಇದೆ ಆದ್ದರಿಂದ ಈ ಕುತೂಹಲವನ್ನು ಕಾಣಬೇಕಿದ್ದಲ್ಲಿ ಆ ಪತ್ತುವರಿ ಕ್ಷೇತ್ರಕ್ಕೆ ಮಾರ್ಚ್ ಹದಿನೇಳು ಹದಿನೆಂಟನೇ ದಿನ ವಿಶೇಷವಾಗಿ ಹದಿನೆಂಟನೇ ತಾರೀಕಿನಂದು ನಡೆಯುವಂತಹ ಉತ್ಸವದಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಭಕ್ತರು ಕೇವಲ ಪಟ್ಟೋರಿಯವರು ಪೊಣಾಜೆ ಗ್ರಾಮದ ನೆರೆ ಗ್ರಾಮದವರು ಮಾತ್ರವಲ್ಲ ಸಂಪೂರ್ಣ ತುಳುನಾಡಿನ ಭಕ್ತರು ಸೇರಿ ಉತ್ಸವ ನಡೆದಿದೆ ಎಂಬ ಕೀರ್ತಿ ಇತಿಹಾಸದಲ್ಲಿ ಒಂದು ದಾಖಲೆಯಾಗಿ ಉಳಿಯಲಿ ಎಂದು ಉದ್ದೇಶಿಸುತ್ತಾ ನಾವೆಲ್ಲರೂ ಈ ಪಟ್ಟೋರಿ ಧರ್ಮ ನಡಾವಳಿ ಸಮಿತಿಯ ಪದಾಧಿಕಾರಿಗಳು ಸೇರಿ ಅತ್ಯಷ್ಟ ಪರಿಶ್ರಮವನ್ನು ಬಯಸಿ ಈ ವ್ಯವಸ್ಥೆಯನ್ನು ಮಾಡುತ್ತಿದ್ದೇವೆ ಮುಂದಿನ ದಿನಗಳಲ್ಲಿ ಪಟ್ಟೋರಿ ದೈವಂಗಳ ಎಂಬ ಕೃತಿಯೂ ರಚನೆಯಾಗಲಿಕ್ಕಿದೆ ಆ ಪಟ್ಟೋರಿ ದೈವಂಗಳ ಕೃತಿಯಲ್ಲಿ ನಾನು ಈಗ ಹೇಳಿದಂತಹ ಸಂಪೂರ್ಣ ವಿಚಾರವನ್ನು ವಿಸ್ತಾರವಾಗಿ ವಿವರಿಸ್ತಾ ಇದ್ದೇವೆ ಅದರ ಜೊತೆಗೆ ಹಿರಿಯರೆಲ್ಲ ಈ ಸಮ್ಮುಖದಲ್ಲಿದ್ದಾರೆ ಇದ್ದಾರೆ ಅವರ ಪರವಾಗಿ ನಾನು ಮಾತನಾಡಿರುವಂತಹ ಈ ಮಾತುಗಳಲ್ಲಿ ಸಂಪೂರ್ಣ ಚರಿತ್ರವನ್ನು ಸಂಕ್ಷಿಪ್ತವಾಗಿ ತಿಳಿಸಲು ಪ್ರಯತ್ನ ಪಡಿಸಿದ್ದೇನೆ ಮುಂದಿನ ದಿನಗಳಲ್ಲಿ ನಡೆಯುವಂತಹ ಈ ಧರ್ಮ ನಡವಳಿ ಅತ್ಯಂತ ಯಶಸ್ವಿಯಾಗಿ ಎಲ್ಲರ ಸಮ್ಮುಖದಲ್ಲಿ ನಡೆಯಲಿ ಎಂದು ಆಶಿಸುತ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡುತ್ತೇನೆ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಿಂದ ಅಂದರೆ ನಾಳೆಯಿಂದ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಬರವರೆಗೆ ಹದಿನೆಂಟು ದಿನಗಳ ಸಂಧ್ಯಾ ಭಜನೆ ಮಹೋತ್ಸವ ಶ್ರೀ ನಾಗರಮ್ಮ ಉಳ್ಳಾದಿ ಅರಸು ಮಾಡದ ಕೆರೆಯ ತರದಲ್ಲಿ ನಡೆಯಲಿದೆ ಸುಮಾರು ಹದಿನೆಂಟು ಭಜನಾ ತಂಡಗಳಿಂದ ವಿವಿಧ ಭಜನಾ ಮಂಡಳಿಗಳಿಂದ ಈ ಭಜನಾ ಕಾರ್ಯಕ್ರಮ ನಡೆಯಲಿಕ್ಕಿದ್ದು ಎಲ್ಲ ಭಕ್ತಾಭಿಮಾನಿಗಳು ಭಜನಾ ತಂಡದ ಪ್ರಮುಖರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿಸುತ್ತಾ ಹಾಗೆ ಈ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನ ಮಾಡಲಿಕ್ಕೆ ಊರಿನ ಹಾಗೂ ಪರವೂರಿನ ಭಕ್ತರು ಬಂದು ಸೇರಿಸಿ ಸೇರಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ ಹದಿನೇಳು ಹದಿನೆಂಟರಂದು ನಡೆಯುವ ಈ ಕಾರ್ಯಕ್ರಮಕ್ಕೆ ಅಂದರೆ ನಾನೂರ ತೊಂಬತ್ತು ವರ್ಷಗಳ ನಂತರ ನಡೆಯುವಂಥ ಈ ವೈಭವದ ಧರ್ಮ ನಡಾವಳಿ ಕಾರ್ಯಕ್ರಮಕ್ಕೆ ಆದಷ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡಿ ಮಾಡಿಕೊಳ್ತೇನೆ ಶ್ರೀ ನಾಗಭೂಮ ಉಳ್ಳಂತಿ ಧರ್ಮೋತ್ಸವ ಮಾಡದಲ್ಲಿ ನಡೆಯುವಂಥ ವಿಶೇಷವಾದಂಥ ಪ್ರತಿಷ್ಠಾ ಕಲಸಾಭಿಷೇಕ ಮತ್ತು ಉಳ್ಳಾಲ್ತಿ ಧರ್ಮರಸರ ಪಟ್ಟೂರಿ ಧರ್ಮ ನಡವಳಿ ನಾವು ಗಮನಿಸಬೇಕು ಪಟ್ಟೂರಿ ಧರ್ಮ ನಡವಳಿ ಅನ್ನುವಂಥದ್ದು ಸುಮಾರು ನಾನ್ನೂರ ತೊಂಬತ್ತು ವರ್ಷಗಳ ನಂತರ ನಡೆಯುವಂಥ ಈ ಒಂದು ಉತ್ಸವ ಉಳ್ಳಾಲ್ತಿ ಅಮ್ಮನಿಗೆ ವಿಶೇಷವಾದಂಥ ಒಂದು ಕಡೆ ಜಾತ್ರಾ ಮಹೋತ್ಸವ ಆದರೆ ಇನ್ನೊಂದು ಕಡೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಅದರಲ್ಲಿ ನಾವು ಕಾಣ್ಬೋದು ಸಭಾ ಕಾರ್ಯಕ್ರಮಗಳ ಜೊತೆ ಜೊತೆಗೆ ನಾವು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರನ್ನು ಸೋಮವಾರ ರಾತ್ರಿ ಒಂಬತ್ತು ಗಂಟೆಗೆ ಸರಿಯಾಗಿ ಶಾರದಾ ಸಿ ಐಸಿದಿ ಕಲಾವಿದರು ಮಂಜೇಶ್ವರ ಇವರು ಅಭಯ ಮಾಡಿರುವಂಥ ಕಲ್ಜಿಗದ ಮಾಯಕರಿ ಪಂಜೂರ್ಲಿ ಎನ್ನುವಂಥ ಒಂದು ಪೌರಾಣಿಕ ಭಕ್ತಿ ಪ್ರಧಾನವಾದಂಥ ನಾಟಕ ಪ್ರದರ್ಶನಗೊಳ್ಳಲಿಕ್ಕಿದೆ ಇದು ವಿಶೇಷವಾಗಿ ಜವಣಿರು ಪಟ್ಟವರಿಗೆಲ್ಲ ಸೇರಿಕೊಂಡು ಮಾಡುವಂಥ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಕಾರ್ಯಕ್ರಮದ ಉತ್ಸವವನ್ನು ಇನ್ನಷ್ಟು ಮರೆಗೊಳಿಸಬೇಕು ವಿನಂತಿಸಿಕೊಳ್ಳುತ್ತಾ ಸ್ಥಳೀಯ ಪ್ರತಿಭೆಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೆ ಭಕ್ತಿ ಮೆಲೋಡಿಸ್ ಮಂಗಳೂರು ಇವರಿಂದ ಭಕ್ತಿ ರಸಮಂಜರಿ ಕಾರ್ಯಕ್ರಮ ಹಾಗೆ ಯಕ್ಷಗಾನ ಕೂಡ ಅಲ್ಲಿ ಪ್ರದರ್ಶನಗೊಳ್ಳಲಿಕ್ಕಿದೆ ಕುಡಿಯನ ಕೊಂಬೆರಳು ಎನ್ನುವಂಥ ಒಂದು ಯಕ್ಷಗಾನ ಪ್ರದರ್ಶನ ಕೂಡ ಅಲ್ಲಿ ಆಗಲಿಕ್ಕಿದೆ ಹಾಗಾಗಿ ನಮ್ಮ ಧರ್ಮ ನಡವಳಿ ಎನ್ನುವಂಥದ್ದು ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ ಅದು ಎಲ್ಲೂ ಕೂಡ ಮಧ್ಯದಲ್ಲಿ ಕೂಡ ಅಲ್ಲಿಯೂ ನಿಲ್ಲಲಿಕ್ಕಿಲ್ಲ ನಿರಂತರವಾಗಿ ಭಕ್ತಿ ಕಾರ್ಯಕ್ರಮದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬರುವವರಿಗೆ ಯಾವಾಗ ಕೂಡ ಬರ್ಬೋದು ಕ್ಷೇತ್ರ ದರ್ಶನ ಮಾಡ್ಬೋದು ಎಲ್ಲರಿಗೂ ಅವಕಾಶ ಇದೆ ಹಾಗಾಗಿ ತಾವೆಲ್ಲರೂ ಕೂಡ ಬಂದು ಈ ಉತ್ಸವವನ್ನು ಇನ್ನಷ್ಟು ಚೆನ್ನಗಣಿಸಿಕೊಡುವ ವಿನಂತಿಸಿಕೊಳ್ಳುತ್ತಾ ನಮ್ಮೆಲ್ಲ ಪತ್ರಕರ್ತರು ಬಂದು ಬಂಧುಗಳು ಆದಷ್ಟು ಇದನ್ನು ಪ್ರ ವ್ಯಾಪಕವಾಗಿ ಪ್ರಚಾರ ಮಾಡಿಕೊಂಡು ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಯಾದ್ಯಂತ ಎಲ್ಲರೂ ಬರುವ ಹಾಗೆ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸುತ್ತೇವೆ ನಾವು ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ಮಾನವರಾದ ನಾವು ಇಷ್ಟು ಇಚ್ಛೆಪಟ್ಟರೂ ಆ ದೈವ ಚಿತ್ತ ಅಥವಾ ದೈವ ಪ್ರೇರಣೆ ದೈವದ ಇಚ್ಛೆಗೆ ವಿರುದ್ಧವಾಗಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ ನಾವು ಆ ದೈವದ ಒಂದು ವರಪ್ರಧಾನವಾದ್ರೆ ಮಾತ್ರ ನಾವು ಮಾಡುವಂತಹ ಕಾರ್ಯ ನೆರವೇರುತ್ತದೆ ಯಾವುದೇ ಒಂದು ಕಾರ್ಯಕ್ಕೆ ಒಂದು ಕಾಲ ಅಂತ ಕೂಡಿ ಬರಬೇಕು ಹಾಗೆ ನಾವು ಇಲ್ಲಿ ಎಷ್ಟೋ ಶತಮಾನಗಳ ಎಷ್ಟೋ ವರ್ಷದ ಮೊದಲು ಆ ಒಂದು ನಿಂತು ಕಾರಣಾರ್ಥಗಳಿಂದ ನಿಂತು ಹೋದಂತಹ ಆ ಸಪರಿವಾರ ಉಳ್ಳಾತಿ ದೈವಗಳ ನಡಾವಳಿ ಉತ್ಸವವನ್ನು ಆ ಒಂದೀಗ ನೋಡುವಂತಹ ಭಾಗ್ಯ ನಮಗೆಲ್ಲ ಒದಗಿ ಬಂದಿದೆ ಈ ಉಳ್ಳಾತಿ ಪ್ರದೇಶದಲ್ಲಿ ವಿಶೇಷವಾಗಿ ಒಂದು ಕೆರೆ ಇದ್ದು ಹಲವಾರು ಶತಮಾನಗಳಿಂದ ಕೆರೆ ಉಂಟು ಅದನ್ನು ನಾವು ಪುನರ್ ಎಷ್ಟು ವರ್ಷಗಳ ಮೊದಲು ಪುನರ್ ನಿರ್ಮಾಣ ಮಾಡಿ ಅದರ ರಕ್ಷಣಾತ್ಮಕವಾಗಿ ಅದನ್ನು ಕಾಪಾಡಿಕೊಂಡು ಬಂದಿದ್ದೇವೆ ಆ ಕೆರೆಯಲ್ಲಿ ಈಗ ಈ ನಡೆಯುವಂತಹ ಧರ್ಮ ನಡಾವಳಿ ಉತ್ಸವದಲ್ಲಿ ಆ ಕೆರೆಯನ್ನು ಅದನ್ನು ಪುನಃ ಜೀರ್ಣೋದ್ಧಾರ ಮಾಡಿ ನಾಡು ಉತ್ಸವಕ್ಕೆ ಬೇಕಾದ ಹಾಗೆ ನಿರ್ಮಾಣ ದೈವಜ್ಞರ ನಿರ್ದೇಶನ ಪ್ರಕಾರ ನಿರ್ಮಾಣ ಮಾಡಿಕೊಂಡು ಆ ಕೆರೆ ಉತ್ಸವವನ್ನು ಮಾಡಲಿಕ್ಕಿದ್ದೇವೆ ಈ ಕೆರೆಗೆ ಬಾರಿ ವಿಶೇಷವಾದ ಐತಿಹ್ಯ ಕಾರಣಿಕವಾದ ಉಂಟು ಈ ಕೆರೆಯಲ್ಲಿ ಮೊದಲು ಮುಂಚೆ ಎಷ್ಟು ವರ್ಷಗಳ ಮೊದಲು ನಾವು ಜನರು ಊರಿನ ಜನರು ನಂಬಿಕೊಂಡು ಬಂದ ಹಾಗೆ ಯಾವುದೇ ಒಂದು ಮನೆಗಳಲ್ಲಿ ಅಲ್ಲಿ ಶುಭ ಕಾರ್ಯಗಳು ಆ ನೆರವಿರುವ ಸಂದರ್ಭದಲ್ಲಿ ಆ ವಧು ಅಥವಾ ವಧುವಿನ ಮನೆಯವರು ಹೋಗಿ ಅಲ್ಲಿ ವಿಳೆ ಅಡಿಕೆ ಹಣ್ಣಡಿಕೆ ವಿಳ್ಯದಲ್ಲೇ ಇಟ್ಟು ಆ ದೈವವನ್ನು ಪ್ರಾರ್ಥಿಸಿದರೆ ಅಲ್ಲಿ ಆ ಕೆರೆಯ ತೀರದ ಮೇಲೆ ಅಲ್ಲಿ ಆ ಬಂಗಾರ ಚಿನ್ನ ವಜ್ರ ವೈಡೂರ್ಯಗಳು ಹಾಗೆ ಆ ವಧುವಿಗೆ ಮದುವೆ ಸಮಯದಲ್ಲಿ ಧಾರಣೆ ಮಾಡಲಿಕ್ಕೆ ಬೇಕಾದ ಒಂದು ವಜ್ರ ವೈಡೂರ್ಯಗಳು ಒದಗಿಸ್ ಬರುತ್ತಂತೆ ಹಾಗೆ ಜನರ ಹೇಳಿಕೊಂಡು ಬರ್ತಾ ಇದ್ದಾರೆ ಜನರು ಅದು ಸತ್ಯ ಆಗಿಕ್ಕೂ ಸಾಕು ಆ ಒಂದು ವಿಶೇಷತೆ ಇರುವಂತಹ ಕೆರೆಯನ್ನಿಗೆ ಪುನರ್ಜೀವನ ಗಳಿಸಿ ನಾಡಿದ್ದ ಉತ್ಸವ ಸಮಯದಲ್ಲಿ ತ ಪರಿವಾರ ಉಳ್ಳಾಕದ ಇವುಗಳ ಆ ಕೆರೆ ಆಯನವನ್ನು ನಡೆಸಲಿಕ್ಕಿದ್ದೇವೆ ಈ ಎಲ್ಲ ಈ ಕಾರ್ಯಕ್ರಮಗಳಿಗೆ ತಾವು ಈ ಊರ ಪರ ಊರ ಜನರು ಬಂದು ಭಾಗವಹಿಸಿ ತನುಮನ ದನಗಳ ಸಹಕಾರ ಕೊಟ್ಟು ಉತ್ಸವವನ್ನು ಚೆಂದ ರೀತಿಯಲ್ಲಿ ಮಾಡಿಕೊಳ್ಳುವಾಗ ನಾವು ಈ ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇವೆ ನಾಗಬ್ರಹ್ಮ ಉಳ್ಳಾಲ್ತಿ ಧಮ್ಮರಸು ಮಾಡ ಪಟ್ಟೋರಿ ಈ ಉಳ್ಳಾಲ್ತಿ ಅಮ್ಮನವರ ನಡವಳಿ ನಡೆಯುವುದೇ ನಮಗೊಂದು ಬಹಳ ವಿಶೇಷವಾದ ಒಂದು ಸಂದರ್ಭ ಅಂದರೆ ಎಷ್ಟೋ ಕಾಲದ ಮೊದಲು ನಿಂತು ಹೋದಂಥ ನಡವಳಿ ಈ ವರ್ಷ ಶುರು ಮಾಡಲಿಕ್ಕೆ ಶುರು ಮಾಡಿದ್ದೇವೆ ಆದರೆ ಈ ನಡಾವಳಿಯನ್ನು ನಡೆಸಬೇಕಾದ್ರೆ ಎಲ್ಲ ಊರಿನವರು ಪರ ಊರಿನವರು ಎಲ್ಲರ ಸಹಕಾರವು ನಮಗೆ ಬೇಕು ಅವರ ಸಹಕಾರದೊಂದಿಗೆ ಒಳ್ಳೆಯ ರೀತಿಯಲ್ಲಿ ನಡೆಯಬೇಕು ಅಂತ ನಮ್ಮಲ್ಲಿ ವಿನಂತಿಸುತ್ತಾ ನನ್ನ ಎರಡು ಮಾತುಗಳನ್ನು ಶ್ರೀ ನಾಗರಮ್ಮ ಉಳ್ಳಿ ಧರ್ಮರಸರ ಮಾಡ ಕೊನಜೆ ನಜೆ ನಮ್ಮ ನೂತನವಾದ ಮಂತ್ ನೆಚ್ಚಿನ ಉಳ್ಳಾವತಿ ಅಮ್ಮನ ಮುಗ ಒಕ್ಕ ಧರ್ಮರ ಸರ್ನ ಕಿರುವ ಭಂಡರದ ಪ್ರತಿಷ್ಠಾ ಕಲಸಾಭಿಷೇಕ ಒಕ್ಕ ಉಳ್ಳಾವತಿ ಧರ್ಮರಸ್ಯರನ್ನ ಪಟ್ಟೂರಿ ಧರ್ಮ ನಡಾವಳಿ ಮಹೋತ್ಸವ ಲತ್ತಿನಿ ಈ ಒಂದು ಪತ್ರಿಕಾಗೋಷ್ಠಿಗೂ ಅವಕಾಶ ಮಂತ್ಕೊಂಡಂಚಿನ ನಮ್ಮ ಮಾತ ಪತ್ರಿಕಾ ಮಿತ್ರರಿಗೂ ಅಂಚಿನ ದೃಶ್ಯ ಮಾಧ್ಯಮದ ಮಿತ್ರರಿಗೂ ನಮ್ಮ ಸಮಿತಿ ಬಕ್ಕ ನಮ್ಮ ಊರದ ಮಾತ ಭಕ್ತ ಬಾಂಧವ್ಯನ ಬರವಾದೆಲ್ಲ ಧನ್ಯವಾದ ಕುರಂದಿಲ್ಲ ಅಂಚೆನೆ ನಮ್ಮ ಈ ಪತ್ರಿಕಾ ಗೋಷ್ಠಿ ವೇದಿಕೆ ಎತ್ತಿನ ಜನ ನಮ್ಮ ಸಮಿತಿದ ಗೌರವಾಧ್ಯಕ್ಷರೈನ ತಿರುಮಲೇಶ್ವರ ಭಟ್ ಬೊಕ್ಕ ನಮ್ಮ ದಿವಾಕರ ಭಂಡಾರಿ ಗಡಿ ಗಡಿಭಾದ್ರ ಅಂಚನೆ ಅಧ್ಯಕ್ಷರ ಸಂತೋಷ್ ಕುಮಾರ್ ಶೆಟ್ಟಿ ಪುಲ್ಲು ಬೊಕ್ಕ ಅನ ಕರುಣಾ ಬೊಕ್ಕ ಕಾರ್ಯದರ್ಶಿ ಅನ ರಾಮಕೃಷ್ಣ ಪಟ್ಟೋರಿ ಅಂಚನೆ ಸಾಂಸ್ಕೃತಿಕ ಕಾರ್ಯದರ್ಶಿ ಮೋಹನ್ ಸಿರ್ಲಾಲ್ ಒಕ್ಕ ನಮ್ಮ ಗೌರವ ಸಲಹೆಗಾರರ ಹೆಂಚಿನ ವಿಜೇತ್ ಶೆಟ್ಟಿ ಮಜಿನಾಡಿ ಮಿಗಿಳಿಗೆ ಮಾತರೆಗಳ ಧನ್ಯವಾದ ಕೊರೊಂದು ನಮ್ಮ ಈ ಕಾರ್ಯಕ್ರಮ ಪತ್ರಿಕಾ ಮಾಧ್ಯಮದ ಮಾತರೆಗಳ ಧನ್ಯವಾದ ಕೊರೊಂದು ಈ ಧನ್ಯವಾದ ಕಾರ್ಯಕ್ರಮ ಮುಗಿತಂದಿಲ್ಲ ಮಾತಾ ಸೊಲ್ಮೇಲಿ ಈ ಧರ್ಮ ನಡವಳಿ ಕಾರ್ಯಕ್ರಮನೂ ನಿಗಲ ಪತ್ರಿಕಾ ಮಿತ್ರರು ಆಯ್ನಾಥ ಹೆಚ್ಚಿನ ಪ್ರಚಾರ ಕೊಡದು ಹಿಂಗಲ್ಲ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡು ಬಂದು ನಮ್ಮ ಈ ಧರ್ಮ ನಡವಳಿ ಸಮಿತ ಪರವಾದ ನಿಟ್ಟ ಒಂಜಿ ವಿನಂತಿ ಮತ್ತಲ್ಲ